ಅಲ್ಲ, ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಡ್ಯೂಟಿಗೆ ಹೋಯ್ತಾ ಇದ್ದೀರಲ್ಲ.
ನೋಡು, ನೀನು ಆ ಗುಡ್ಡದ ಮೇಲೆ ಇರು, ಸರಿನಾ? ನಾನು ಬರ್ತೀನಿ. ಮೀನಾಕ್ಷಿ ಅವ್ರಿಗೆ ಡ್ಯೂಟಿಗೆ ಹೋಗ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ನಾನು ಬರ್ತೀನಿ ಅಲ್ಲಿಗೆ. ನೀನು ಅಲ್ಲಿ ವೇಟ್ ಮಾಡ್ತಾ ಇರು, ಸರಿನಾ?
ಹ್ಞೂ ಸರಿ ಆಯಿತು, ಅಲ್ಲೇ ಕಾಯ್ತಾ ಇರ್ತೀನಿ. ಹಂಗೆ ಡ್ರೆಸ್ಗಳು ತಗೊಡ್ತೀನಿ ಅಂದಿದ್ದೀರಲ್ಲ, ತಗೊಡ್ತೀರಾ?
ಓ ಎಸ್, ಖಂಡಿತವಾಗ್ಲೂ ತಗೊಡ್ತೀನಿ, ತಲೆಗೆಡ್ಸ್ಕೋಬೇಡಿ, ಸರಿನಾ?
ಹ್ಞೂ ಸರಿ ಆಯಿತು, ತಗೊಡ್ಬೇಕು ಮಾತ್ರ.
ಹೌದಪ್ಪ, ತಗೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ನೀನು ತಲೆಗೆಡ್ಸ್ಕೋಬೇಡ, ಸರಿನಾ? ಸುಮ್ಮನಿರು.
ಹಾಗೆ ರೆಸ್ಟೋರೆಂಟ್ ಕರ್ಕೊಂಡೋಗಿ ನನಗೆ ಏನೇನೋ ತಿನ್ನಬೇಕು ಅನಿಸ್ತೈತೆ.
Don't worry baby ಚಿನ್ನಮ್ಮ, ನಾನಿಲ್ವಾ? ಯಾಕೆ ತಲೆಗೆಡ್ಸ್ಕೊಳ್ತೀಯಾ? ನಿನಗೇನು ಬೇಕು ತಿನ್ನು, ಓಕೆ? ಬರ್ತೀನಿ ನಾನು, ಆ ಗುಡ್ಡದ ಮೇಲೆ ವೇಟ್ ಮಾಡ್ತಾ ಇರು.
ಅಳಿಮಯ್ಯ.
ಓ ಅತ್ತಿಮ್ಮ.
ಏನು ಏನವ, ಏನು ಮಾತಾಡ್ತಿದ್ಯಾ? ಅದು ಅದು
ಅದು ಏನಿಲ್ಲ ಅತ್ತಿಮ್ಮ, ನೀವು ಸೀರೆ ಕೇಳಿದ್ರಲ್ಲ, ಮೈಸೂರು ಸಿಲ್ಕ್ ಸೀರೆ, ಅದಕ್ಕೇ ಸೆಲೆಕ್ಷನ್ ಮಾಡಲಿಕ್ಕೆ ಬಾ ಅಂತ ಹೇಳ್ತಾ ಇದ್ದೆ. ಮೀನಾಕ್ಷಿ ಅವ್ರಿಗೆ ಬರೋಕ್ಕೆ ಟೈಮ್ ಇರುತ್ತೋ ಇಲ್ವೋ, ಅದಕ್ಕೆ ಚಿನ್ನು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಳು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾಳೆ. ರಮನ್ ಸ್ಯಾರಿ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ, ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾಳೆ. ಅವ್ರ ಅಮ್ಮಂತ ಓಸಿ ಚೆನ್ನಾಗಿರೋ ಸೀರೆಗಳಿದ್ದಾವ, ನಾನು ನೋಡೀನಿ. ಚಿನ್ನು ಓಟ್ ಬರಾಗವ ಹೋಗು, ನಮ್ದೊಂದು ಮದ್ವೆ ಇದೆ ನಮ್ಮ ಕಡೆಯವ್ರದ್ದು, ಓಟ್ ಬರಾಗವ. ಅಯ್ಯೋ ಇಲ್ಲ ಮೀನಾಕ್ಷಿ ಅಕ್ಕ ಏನಾರು ಅನ್ಕೋತಾರೆ. ಅಯ್ಯೋ ಅವಳಿಗೆ ಯಾರು ಹೇಳೋರು, ನಾನು ಹೇಳಕ್ ಹೋಯ್ತಿದ್ನ. ಹೋಗು, ನಿನ್ನ ಪಾಡ್ಗೆ ನೀನು, ನೀನೆಲ್ಲ ಹೋಗಂಗೆ ಹೋಗು, ಇವನ್ ಪಾಡ್ಗೆ ಇವನು ಹೋಲಿ, ಆಮೇಲೆ ಹೋಗ್ಬಿಟ್ಟು ಇಬ್ರು ತಕೊಬರಗೆ ಸೀರೆಯ.
ಅತ್ತೆ, ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು, ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಅತ್ತೆ ನಿಮಗೆ.
ಇನ್ಯಾರು ನಮ್ಮ ಮನೆ ಈಕ್ಯಪ್ಪ, ನಮ್ಮ ಮನೆಯ ಭಾಗ್ಯಲಕ್ಷ್ಮ ನೀನು, ನಿನ್ ಬಿಟ್ಟು ಇನ್ಯಾರು ನಂಬಕ್ಕದದು? ಏ ಹೋಗಪ್ಪ, ನನಗೆ ಒಂದು ಸೀರೆ ಚೆನ್ನಾಗಿರ್ಬೇಕು ಮಾತ್ರ.
ಅತ್ತೆ, ಮೀನಾಕ್ಷಿ ಅವ್ರು ಕೇಳಿದ್ರು ಏನಂತ ಹೇಳೋದು?
ನೋಡ್ಬೇಕಪ್ಪ, ನೀನೇನು ತಲೆಗೆಸ್ಕೊಬೇಡ. ಮೀನಾಕ್ಷಿ ಕೇಳಿದ್ರೆ ಕೆಲ್ಸಕ್ಕೆ ಹೋಯ್ತು ಅಂತೀನಿ, ನೀನು ಹಂಗನ್ನಪ್ಪ ಕೆಲ್ಸಕ್ಕೆ ಹೋಯ್ತು ಅಂತ. ಏ, ಏನು ನೆಕ್ಲಕ್ಕಂತ ಹೋಗು ಕರ್ಕೊಂಡು.
ಅದೇ ಅತ್ತೆಮ್ಮ, ಮೀನಾಕ್ಷಿ ಅವ್ರಿಗೆ ಗೊತ್ತಾದ್ರೆ ತಪ್ಪು ತಿಳ್ಕೊಳ್ತಾರೆ ಅಂತ ಅಷ್ಟೇನೆ.
ಹೆಂಗೆ ಗೊತ್ತಾದದು? ನಾನು ಹೇಳ್ದಾನ ಗೊತ್ತಾದದು. ಎಲ್ಲೋ ಹೋಗದೆ ಅಂತ ಹೇಳ್ತೀನಿ, ಹೋಗಿ ನೀವು ತಲೆಗೆಸ್ಕೊಬೇಡಿ.
ಅತ್ತೆಮ್ಮ, ನಿಜಕ್ಕೂ ನಿಮ್ಮಂತ ಅತ್ತೆ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ ಅತ್ತೆಮ್ಮ. ಎಷ್ಟು ಒಳ್ಳೆಯವರು ನೀವು, ನನ್ನ ಇಷ್ಟು ನಂಬ್ತೀರಲ್ಲ, ನಿಜಕ್ಕೂ ನೀವು ಗ್ರೇಟ್ ನೀವು.
ಅಯ್ಯೋ ಅಪ್ಪ, ಮನೆ ಪಡ್ಬೇಕು. ಈಗ ನಾನು ಹೇಳ್ತೀನಿ ಕೇಳು, ನನ್ನ ಗಂಡ ಹೋಗಿ 4 ವರ್ಷ ಆಗದೆ, ಇವತ್ತಿಗೂ ನಂಗೆ ನಂಬಿಕೆ ಇದೆ ನನ್ನ ಗಂಡ ಮೇಲೆ. ಹಂಗೆ ನನ್ನ ಗಂಡನಿಗೂ ಅಷ್ಟೇ, ನನ್ನ ಮೇಲೆ ನಂಬಿಕೆ ಇದೆ ಕಣಪ್ಪ, ನಂಬಿಕೆನೇ ಮುಖ್ಯ ಅಲ್ವಾ? ನನಗೆ ಗೊತ್ತಿಲ್ಲ ನೀನು ಎಷ್ಟು ಒಳ್ಳೆಯವನು ಅಂತ. ಆ ಹೆಣ್ಣು ಒಳ್ಳೆದ್ರಂಗೆ ಕಾಣಕ್ಕಿಲ್ಲ ನೋಡು, ಅರ್ಧ ದುಂಡೆ ಹಂಗದೆ ಅಂತ.
ಹೌದೌದು, ತುಂಬ ಒಳ್ಳೆಯವಳು.
ಏನು ತಲೆಗೆಡ್ಸ್ಕೊಬೇಡ, ಹೋಗ್ಬಿಟ್ಟು ಸೀರೆ ತಕೊಂಡು ಚೆನ್ನಾಗಿರ್ಬೇಕು. ಆಮೇಲೆ ಮದುವೆ ಬಂದವ್ರು ನೋಡ್ಬಿಟ್ಟು ಹೊಟ್ಟೆ ಉರಿ ಪಟ್ಕೋಬೇಕು, ಹಂಗಿರ್ಬೇಕು ಸೀರೆ. ಆ ಇವಳು ಬರ್ತಾಳೆ, ಜಯ ಜಯ ಅಜ್ಜಿ ಅವಳು ಬರ್ತಾಳೆ, ಸರಿಯಾ? ಅವಳಿಗೆ ಹೊಟ್ಟೆ ಉರ್ದಿ ಹೊಟ್ಟೆಗೆ ಬೆಂಕಿ ಹತ್ಕೊಂಡಂಗಾಗಬೇಕು ಅಂತ ತಕಬಾ, ಸರಿಯಾ?
ಓಕೆ ಅತ್ತೆಮ್ಮ, ಖಂಡಿತ. ಸರಿ ಅತ್ತೆಮ್ಮ, ನಾವು ಹೋಗ್ಬಿಟ್ಟು ಬರ್ಲಾಗಾದ್ರೆ?
ಹ್ಞೂ ಹೋಗ್ಬಿಟ್ಪ. ಹ್ಞೂ ಓಡ್ ಬರ್ತೀನಿ ಕಳಮ್ಮ, ಸರಿ ಹೋಗಬಾ. ನಮ್ಮ ಅಮ್ಮನಿಗೂ ಹೇಳ್ಬಿಡಿ. ಹ್ಞೂ ಹ್ಞೂ ಹೇಳ್ತೀನಿ ಹೋಗು. ಅಯ್ಯೋ ನಿಮ್ಮ ಅವ್ನಿಗೆ ಹೇಳ್ತೀನಿ ಅಂತ ಹೋಗಬಾ, ಅದಕ್ಕೆ ತಲೆಗೆಸ್ಕೊಂಡಿಯೇ ಹೇಳ್ತೀನಿ ಹೋಗು. ಅವಳೇನಂದಳು, ಹುಡುಗ ಸೀರೆ ತರೋದು ಮಾತ್ರ ಮರಿಬೇಡಿ.
ಖಂಡಿತ ತುಂಬ ಚೆನ್ನಾಗಿರೋ ತರ್ತೀನಿ, ಸರಿನಾ? ಎಷ್ಟು ಖುಷಿ ಪಡಬೇಕು ಗೊತ್ತಾ, ಆ ಥರ ಇರಬೇಕು ಸೀರೆ.
ಓಟ್ ಬರಪ್ಪ ಮತ್ತೆ. ಬಂದಿರಪ್ಪ, ಓಟ್ ಬಂದಿರಾ?
ಹಾಂ ಸರಿ ಅತ್ತೆಮ್ಮ, ಬರಲಾ? ಬಾಯ್ ಬಾಯ್.
ಬಾಯ್ ಬಾಯ್, ಟಾಟಾ ಟಾಟಾ. ಕಾಳಮ್ಮ, ಏನಮ್ಮ ಚಿನ್ನು ಎಲ್ಗೋದ್ಲು? ಅಯ್ಯೋ ಅದೆಲ್ಲ ಪೆಣ್ ಮನೆಗೆ ಹೋಯ್ತೀನಿ ಅನ್ಕೊಂಡು ಹೋದ್ಲವ, ಆಲೆ ಹೊಂಟೋದ್ಲ, ಓದ್ಲಲ್ಲ.
ವಿಕ್ಕಿ ಅವರು? ಅಯ್ಯೋ, ಅವಳು ಅವಳ ಪೆಣ್ ಮನೆಗೆ ಆತಾಗ ಹೋದ್ಲು, ಇವ್ರು ಇತ್ತಾಗೆ ಕೆಲ್ಸಕ್ಕೆ ಹೋದ್ರು. ನನ್ನ ಅಳಿಮಯ್ಯ. ಸರಿ ನಡಿಯಮ್ಮ, ಊಟ ಮಾಡು. ಅಡುಗೆ ಮಾಡ್ದ? ಏನು ಮಾಡಿದಿ? ಒಂದ್ ಹೆಸರು ಮಾಡಿನಿ ಕಣ್ಕಾಳಮ್ಮ. ಸರಿ ಸರಿ, ಹೋಗಲಿ, ಇತ್ಲ ಪಾತ್ರೆ ಬೆಳಗೋಗು. ಕಾಳಮ್ಮ, ನಿಮ್ ಪುಟ್ಟ ಒಂದು ಮಾತಾಡ್ಬೇಕಾಗಿತ್ತು. ಒಂದಕ್ಕೆ ಎರಡು ಮೂರನೇ ಮಾತಾಡು, ಅದೇನು ಮಾತಾಡವ? ಅಮ್ಮ, ದುಡ್ಡು ಕೊಡಿ. 20,000 ದುಡ್ಡು ಇಸ್ಕೊಂಡಿದ್ದೀರಿ, ಇದ್ದಿದ್ದೆ 20,000 ದುಡ್ಡು ಕೊಡಿ ಕಳಮ್ಮ. ಏನು ಸಂಘದ ಫೋನ್ ಮಾಡ್ತಾರೆ, ಕಟ್ಟಬೇಕು. ಇದಕ್ಕೆ ಹಿಂಗೆ ಆಡ್ತಾಯಿದ್ದೀರಿ ಕಳಮ್ಮ? ಅವತ್ತು ಸಾಮಾನು ತೆಗಿಸ್ಕೊಬಿಟ್ಟು ಕಾಸು ಕೊಡೋಕೆ ಹಿಂಗೆ ಆಡ್ತಿರಲ್ಲ ನೀವು, ಹಿಂದೆ ಮುಂದೆ ನೋಡ್ತಿರಲ್ಲ. ನನಗೆ ಎಲ್ಲಿ ಬಂದದ್ದು ಕಳಮ್ಮ ನಿಮ್ಮ ಕಣ್ಮಟ್ಟಿಗೆ? ನಾನೇನು ಎಲ್ಲರೂ ಹೋಯ್ತಾ ಇದ್ದಾನೆ, ಕೆಲ್ಸಕ್ಕೆ ಹೋಗೋ ದುಡ್ಡು ನೀವೇ ಇಸ್ಕೊಂಬಿಡಿಕತ್ತಿದ್ದೀರಿ. ಎಲ್ಲಿ ಬಂದದು? ಅಲ್ಲ, ನೀನು ಸುಮಾರಾಗಿದ್ದಿ, ನಿನ್ನ ಮಗಳು ನೀನು. ಅಲ್ಲ, ಮೂರೊತ್ತು ಊಟ, ಈಗ ಒಂದೊಂದು ಹೊತ್ತಿಗೆ ಒಂದು 50-50 ರೂಪಾಯಿ ಊಟವೇ ಅನ್ಕೋ. ಏನೇನು ಕಮ್ಮಿ ಉಂಡಿರ ನೀವು? ಅಲ್ಲಿಗೆ ದಿವಸಕ್ಕೆ 150 150 300 ರೂಪಾಯಿ ಊಟ ಉಣ್ಕೋತೀರಿ. ತಿರ್ಗಾ ಮಾತಾಡ್ತೀಯಲ್ಲ ತಾಯಿ ನೀನು. ಆಮೇಲಿಂದ ಉಳ್ಕೊಳಕ್ಕಾಗಿದ್ರೆ ಹಂಗೆ ಕೊಡಾರ, ಹೋಟ್ಲಾಗಿದ್ರೆ ನಿನಗೆ ಅದು ದಿವಸಕ್ಕೆ 500-600 ರೂಪಾಯಿ ಗೊತ್ತಾ? ಅದ್ರ ಲೆಕ್ಕ ಹಾಕಿದ್ರೆ ನೀನೇ ಕೊಡಬೇಕು ನನಗೆ. ಇದೊಳ್ಳೆ ಸರಿಯಾಗಿ ಮಾತಾಡ್ತಾ ಇದ್ದೀನಿ ನೀನುವೇ. ಓ ಓಲಿ ಪಾಪ ಅನ್ಕೊಂಡು ಇಸ್ಕೊಂಡು ನನ್ನ ಮನೆ ಒಳಗೆ ಅಕ್ಕ ಏನಾದ್ರು ಜಂಬಾಡಿದ್ರೆ ಮನೆ ಹಚ್ಚಿ ಕೊಡಿಸ್ತೀನಿ ನಾನು. ಓ ಪರವಾಗಿಲ್ಲ, ಏನು ಬಿಟ್ಟು ಬಂದ್ಬಿಟ್ಟದ. ಈಗ ನೀನು ಏನಾದ್ರು ಬಾಡಿಗೆ ಕಟ್ಕೊಂಡಿದ್ರೆ ಇದು ಬಾಡಿಗೆ ಕಟ್ಬೇಕಾಗಿತ್ತಾನೆ. ಬಂದು ಹೆಚ್ಚು ಕಮ್ಮಿ ತಿಂಗಳಾಯ್ತು ನಿಂದು, ಎಷ್ಟಾಯ್ತು? ದಿವಸಕ್ಕೆ 500 ರೂಪಾಯಿ ಲೆಕ್ಕ ಹಾಕೋ, ನೀನೇ ಕೊಡ್ಬೇಕಾಯ್ತು ನನಗೆ. ಹುಷಾರು, ಜಾಸ್ತಿ ಮಾತು ಕಿತ್ತಾಡಿದ್ರೆ ಓ ಎಲ್ಲಿ ತರೋಣ ಕಡೆ ಕಾಸ ಇವ್ಳು ಕೇಳಿದ ತಕ್ಷಣ ಕೊಡಕ್ಕೆ ಏನು ಮಡಿಕೊಂಡು ಕುಂತೀವಿ, ಕೇಳವ ನೀನು ಕೊಡ್ತೀನಿ ಅಂದ್ಬಿಟ್ಟು. ಹುಷಾರು, ನೀನು 1 ರೂಪಾಯಿ 2 ರೂಪಾಯಿ ಕಾಸು ಸುದ್ದಿ ಎತ್ತರೆ ಅದ ತಕ್ಷಣ ಮನೆಯಿಂದ ಹಚ್ಚಿ ಕೊಡಿಸ್ಬಿಡ್ತೀನಿ ನಿನ್ನ. ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯೇ. ತಿನ್ನಕ್ಕೆ ಪುಕ್ಷಟ ಹಂಗೆ ಬಂದದ? ನೀವು ತಿಂದಿಲ್ವಾ ಸಾಮಾನು ತಗೊಬಂದಿದ್ರೆ? ಆ ಸಾಮಾನಲ್ಲಿ ತಂದಿದ್ದ ಪದಾರ್ಥದಲ್ಲಿ ನೀವು ತಿಂದಿಲ್ವಾ ಹೇಳು? ಅಲ್ಲ ಕಣ್ಕಳಮ್ಮ, ಇದೇನು ಹಿಂಗಂತ ಇದ್ದೀರಿ? ಅವತ್ತು ನೋಡಿದ್ರೆ ಕೊಡ್ತೀನಿ ಮನೆಗೆ ಹೋಗಿ ಅನ್ಬಿಟ್ಟು ಇಸ್ಕೊಂಡ್ರೆ ಸಾಮಾನು ತಗೊಳಕ್ಕೆ ಅನ್ಬಿಟ್ಟು ಈಗ ಹಿಂಗೆ ಆಡ್ತಾ ಇದ್ದೀರಲ್ಲ, ಸರಿಯಾ ನೀವು? ಅಲ್ಲ ಕಣ್ಕಳಮ್ಮ, ನಮ್ಗೆ ಎಲ್ಲಿ ಬಂದು ದುಡ್ಡು? ನಿಮ್ಮ ಕಂಡಂಗೆ ಬರೀ ಕೈಲಿ ಕೆಲಸ ಮಾಡಿ ದುಡ್ಡು ನೀವು ಇಸ್ಕೊಡಕ್ಕೂಲ ಪಟಲಪ್ಪ ಅಂತಾವು ತಾವೇ ಇಸ್ಕೊತೀರಿ. ಈಗ ನೋಡ್ರಿ ಹಿಂಗೆ ಬಣ್ಣೆ ಹೊಡಿತಾ ಇದ್ದೀರಲ್ಲ. ಅವತ್ತೇನಂದ್ರಿ ನೀವು? ಮನೆಗೆ ಹೋದ ತಕ್ಷಣ ಕೊಡ್ತೀನಿ ನೀನು ದುಡ್ಡ, ನಂಗೆ ಬೇಡ ಕಣವ ಅಂತಂದೆ ತಾನೆ. ಈಗ ನೋಡ್ರಿ ಹಿಂಗೆ ಅಂತೀರಲ್ಲ ನೀವು. ಸರಿ ಬಿಡಿ. ಏ ಹ್ಞೂ, ಬಂದ್ಬಿಟ್ಟು ಕೊಟ್ಬಿಡ್ತೀನಿ, ಮಡಿಕ ಕುಂತೀನಿ ನೀನು ಕೊಡಕ್ಕೆ. ನೋಡ್ ಕಮ್ಲಿ, ಇದ್ರೆ ಇರ್ಬೋದು, ಹೋದ್ರೆ ಹೋಗ್ಬೋದು. ಇರೋರ್ನ ಯಾಕಿದ್ದೀರಿ ಏನಕ್ಕಿಲ್ಲ, ಹೋಗೋರ್ನ ಯಾಕೆ ಹೋದಿರಿ ಏನಕ್ಕಿಲ್ಲ. ನಂತ ಒಂದು ಬಿಡ್ಗಾಸು ಇಲ್ಲ. ಏನಾರು ಇರಬೇಕು ಅಂದ್ರೆ ಕೆಲಸ ಪಲ್ಸ ಮಾಡ್ಕೊಂಡಿದ್ರೆ ಇರ್ಬೋದು, ಇಲ್ಲಾರು ಹೋಯ್ತಾರ ಕಡ್ದಿ. ನಾನು 1 ರೂಪಾಯಿ ಕಾಸು ಕೊಡಲ್ಲ ನಾನು. ಏನು ಅವತ್ತಿನ ತಿಂಗಳಿಂದ ಕುತ್ಕೊಂಡ್ ತಿಂದಿಲ್ವಾ ನೀವು? ಹಂಗೆ ಬಂದದ ಬಿಟ್ಟಿಯಾಗಿ ತಿನ್ನಕ್ಕೆ? ಓ ಪರವಾಗಿಲ್ಲ, ನೀವು ಸುಮಾರಾಗಿ ಇದ್ದೀರಿ. ಹ್ಞೂ, ಹೋಗು ಹೋಗು. ಈ ಬಣ್ಣೆ ಕೂಡ ನಾನು ಕೊಟ್ಟಾಡಕ್ ಬರ್ಬೇಡ ನೀನು. ನಾನೇ ಬಣ್ಣೆ ಆಡ್ತಿದ್ದಾನ ಕಳಮ್ಮ, ನೀವು ತಾನೇ ಹಿಂಗೆ ಆಡ್ತಿರೋದು. ಅಲ್ಲ, ಈಗ ಕೆಟ್ಟ ಬಂದೀವಿ ಅಂದ್ಬಿಟ್ಟು ಹಿಂಗು ಹೊಟ್ಟೆ ಊರು ಸರ. ಇನ್ನೇ ಒಳ ಬರೋಕೆ ಹೇಳ್ದಳು ಬಾ ಅಂತ ಹೇಳದ್ನ ನಾನು. ಬಂದ್ಬಿಡವ ನೀನು, ಬಂದ್ಬಿಟ್ಟು ನಿನ್ ಗಂಡ ಬಿಟ್ಟು ಅಂತ ಹೇಳಿದನ. ಸರಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ಯಾರಿಗಾರ ನಾಲ್ಕು ಜನ ಕೊಪ್ಸು ಮಕ್ಕುಗೇಕಿಲ್ವಾ? ಅಲ್ಲ, ಗಂಡರು ಗರ್ತೀನಿ ನೀನು, ಹೆಣ್ಣು ಕರ್ಕೊಂಡು ಸುತ್ತ ಕುಂತಿದೀಯೇ. ತಿರ್ಗ ನಾನು ಕುಟ್ಟಿರ್ಲೆ ಮಾತಾಡಿ ನೀನು. ಏನೋ ಓಲಿ ಅಂದ್ಬಿಟ್ಟು ಮನೆ ಇಸ್ಕೊಂಡಿರೋದಕ್ಕೇನೋ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ ನಿನಗೆ. ಹೋಯ್ತಾರು, ಹೋಗೋದಿದ್ರೆ ನಿನ್ನ ಮಗಳು ಕರ್ಕೊಂಡು ಹೋಗು, ಇಲ್ವಾ ಬಾಯಿ ಮುಚ್ಕೊಂಡಿರು. ಜಾಸ್ತಿ ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಪರವಾಗಿಲ್ವಾ, ನೀನು ಸುಮಾರಿಗೆ ಇದೆಯೇ? ಇಂಥ ಬಂಡ್ರು ಅಂತ ನಂಗೆ ಗೊತ್ತಿತ್ತಿಲ್ಲ. ಹ್ಞೂ, ನಾನು ಬಂಡಿನಿ, ನಾನು ಬಂಡಿನಿ ಕಣಮಿ. ಏನಮ್ಮ ಈಗ ಏನು ಮಾಡಿಯಾ ಈಗ? ಈಗ ಓದಿಯಾ? ಬಂಡ್ರ ಜೊತೆ ಇರ್ಬೇಡ, ಬಂಡ್ರ ಜೊತೆ ಇರಕ್ಕಿಲ್ಲ ಅಂದ್ಬಿಟ್ಟು ಹೊಂಟೋದಿ ಹೇಳು. ಹೋಗೋದಿರು ಹೋಗವ, ನಾನು ಬೇಡ ಅನ್ನಕ್ಕಿಲ್ಲ, ನಾನು ಇಟ್ಕೊಳಕ್ಕಿಲ್ಲ, ಈಗ ನಾನು ಇಟ್ಕೊಂಡು ಕಟ್ಟಾಕಳಕ್ಕಿಲ್ಲ ನಿನ್ನ. ಹೋಗೋದಿದ್ರೆ ಹೋಗು, ಬೇಡ ಅಂತ ನಾನು ಹೇಳೋದ್ನ? ನನಗೇನು ಹೇಳಿಯ ನೀನು? ನಾನು ಕುಟ್ಟೇನು ಮಾತಾಡಿಯ ನೀನು? ಎಲ್ಲರೂ ಕುಟು ಮಾತಾಡಕ್ಕೆ ನಾನು ಕುಟ್ಟು ಮಾತಾಡಕ್ಕೆ ಬರ್ಬೇಡ ನೀನು. ಓ ಏನು ಅನ್ಕೊಂಬಿಟ್ಟಿದ್ದೀನಿ ನೀನು? ಹೋಗು, ತುಂಬ್ಕೊಂಡು ಬಟ್ಟೆಗಳು ಹೋಗವೆ. ಅದೇ ಹಾಕ್ಬೇಕು, ನಾವು ಎಷ್ಟು ಮಾಡಿದ್ರು ಮಾಡಿದ್ರು ಅನ್ನಕ್ಕೆ ನೀವು. ಹೋಗು ನೋಡು, ನಾನು ಎಷ್ಟು ಚೆನ್ನಾಗಿ ನೋಡ್ಕೊತೀನಿ. ನೀನು ಕಾಸು ಕೇಳ್ತೀಯಲ್ಲ, ಕೊಟ್ಟಿರೋ ಕಾಸ ಏನು 20,000 ರೂಪಾಯಿ ಬೆಲೆ ಬಳಕಿಲ್ವಾ? ಅವತ್ತಿನ ತಿಂದಿಲ್ವಾ, ಉಂಡಿಲ್ವಾ, ತೇಗಿಲ್ವಾ? ಮನೆ ಕಳಕಿನ ಜಾಗ ಹಂಗೆ ಬಂದದ. ಒಬ್ಬರ ಮನೆ ಬಾಡಿಗೆ ಹೋಗಿದ್ರೆ ಎಷ್ಟು ಕಟ್ಟಬೇಕಾಗಿತ್ತು, ಎಷ್ಟು ಅಡ್ವಾನ್ಸ್ ಇಸ್ಕೊಳ್ಳೋರು? ಏನಿದು ಹಂಗಾರೇನು ನಮಗೆ ಗೊತ್ತಾಗಕ್ಕಿಲ್ವಾ? ನಾನು ದಡ್ಡಿ ಅನ್ಕೊಬಿಟ್ಟಿದ್ಯಾ? ಎಲ್ಲ ಲೆಕ್ಕಾಚಾರ ನಮ್ಗೆ ಚೆನ್ನಾಗಿ ಗೊತ್ತಾಯ್ತದೆ. ಏನು ನಾನು ಬಕ್ರನ್ ಮಾಡಕ್ಕಾಗಿಲ್ಲ ಕಣವ ಸುಲಭವಾಗಿ. ಆಯ್ತು ಬಿಡು ಕಾಳಮ್ಮ, ಸಿಕ್ಕಿಲ್ಲ ಕೋಪ ಮಾಡ್ಕೋಬೇಡ. ಅದೇ ಜಾಸ್ತಿ ಮಾತಾಡಿದ್ರೆ ಮನೆ ಹಚ್ಚಿ ಕೊಡಿಸ್ತಾರದೆಯಾ. ಓ, ಇವಳು ಅಂತ ಕಟ್ಗೆ ಸಿಕ್ಕಿಲ್ಲ. ಒಳ್ಳೆಯವ್ರು ಒಳ್ಳೆಯವಳು, ಕೆಟ್ಟವ್ರು ಕೆಟ್ಟವಳು ಈ ಕಾಳಮ್ಮ. ಗೊತ್ತಾಯ್ತಾ? ಗೊತ್ತಾಯ್ತು ಗೊತ್ತಾಯ್ತು ಸಾರು. ಓ ಪರವಾಗಿಲ್ಲ, ಇವಳು ಸುಮಾರಾಗವಳೆ, ಪರವಾಗಿಲ್ಲ. ನಾನೇನೋ ಓಲಿ ಅಂತ ಇರ್ಸ್ಕೊಂಡಿರೋದಕ್ಕೆ ಮನೆ ಒಳಗೆ. ಹ್ಞೂ, ಹಿಂಗೆ ನೋಡಿ ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಕೊಡಕ್ಕಿಲ್ಲ ಜನಗಳು. ಗಂಡನೇ ಬೇಡ ಅಂದ್ಬಿಟ್ಟು ಮನೆ ಹಚ್ಚಿ ಕೊಡ್ಸೋನೆ ಅಂಥದ್ರಲ್ಲಿ ನಾನು ಸೇರ್ಸ್ಕೊಂಡಿಲ್ಲ ಅಕ್ಕೇನೋ. ಅಯ್ಯೋ ಆಯ್ತು ಬಿಡಿ, ಅಕ್ಕಪಕ್ಕದಲ್ಲಿ ಅವ್ರು ಇವ್ರು ನೋಡ್ತಾರೆ ಬಿಡು ಕಾಳಮ್ಮ, ಸಿಕ್ಕಿಲ್ಲ. ಹೋಗಾಗಲಿ ಇತ್ಲಲ್ಲಿ ಬಟ್ಟೆಗಳವೆ ಹೋಗ್ಯಾಗು ಬಂದಿರುವ ಇಲ್ಲಿ ನನಗೆ ಬುದ್ಧಿ ಕಲ್ಸಕ್ಕೆ. ಲೋಪರ್ ಮುಂಡೆ ಗುರ್ಸಟ್ಟಿ ಇಸ್ಕೊಬಿಟ್ಟು ನಾಟಕ ಆಡ್ತೀನಿ ನಾಟಕವ. ನಿನ್ಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕಂತ ನನಗೂ ಚಂದಾಗಿ ಗೊತ್ತು ಕಣ್ಣೆ. ನಾನು ನಿನ್ಗಿಂತ ಕಮ್ಮಿ ಅಲ್ಲ ಈ ಕಂಬ್ಳಿ, ನಿನ್ಗಿಂತ ಏನು ಕಮ್ಮಿ ಇಲ್ಲ. ಸರಿಯಾದ ಸಮಯ ನೋಡಿ ಕಲಿಸ್ತೀನಿ ನೋಡ್ಕೊಂಡು, ನಿಂಗೆ ಸರಿಯಾಗಿ ಕೆಲಸ ಮಾಡಿಸ್ತೀನಿ, ಆಮೇಲೆ ಗೊತ್ತಾಯ್ತದೆ ಈ ಕಂಬ್ಳಿ ಅಂತೇಳು ಅಂತ. ತೋರ್ಸೆ ತೋರಿಸ್ತೀನಿ ಕಣಮ್ಮಿ, ಬಿಟ್ಬಿಟ್ಟನ ನೋಡ್ಕೊಳ್ಳಿ ಸುಮ್ಕಿರು. ಎಂತೆಂತರ್ಗ ನೀರು ಕುಡ್ಸ್ತೀನಿ ನಿನಗೆ ಬಿಟ್ಟನ್ನೇ. ಹಾ ಕುಡಿಸ್ತಿ ಕುಡಿಸ್ತಿ ಕಣ್ ಬಾ ನೀರ. ನೀನು ಕುಡ್ದಿ ನಾನು ಕುಡ್ದ್ರ ನೋಡ್ವೆ. ಏ ಕಾಳಮ್ಮ, ಹಂಗಲ್ಲ ಹಂಗಲ್ಲ ಕಣ್ ಕಳಮ್ಮ, ನೀರು ಕುಡಿಬೇಕು ದಾವಾಗದೆ ಅಂತ ಅಂದಿದ್ ನಾನು. ಇಲ್ಲೇ ಇದೆಯಾ ಕೇಳಿಸ್ಕೊಬಿಟ್ಟೆ. ನಾನಂದಿದ್ದು ದಾವಾಯ್ತದೆ ನೀರು ಕುಡಿಬೇಕು ಅಂತ ಕಣ್ಕಳಮ್ಮ. ಹ್ಞೂ, ನೀರು ಕುಡಿಸ್ತೀನಿ ಬವ್ವ, ಬಾ ನೀರು ಕುಡಿವಂತೆ, ಕುಡಿಸ್ತೀನಿ. ಅಲ್ಲ ನೋಡಿ ಕಾಳಮ್ಮನ ದುಡ್ಡು ಇಸ್ಕೊಬಿಟ್ಟು ಕೊಡ್ದಾನೆ ಹೆಂಗ್ ನಾಟ್ಕಾಡಾಳು ಅಂತ. ಆ ಪಾಟಿ ಸಾಮಾನು ಅದು ಇದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡವಳೆ. ಈಗ ಕೊಡು ಅಂದರೆ ಅದು ಇದು ಉಂಡಿದ್ದು ತಿಂದಿದ್ದು ಲೆಕ್ಕ ಹಾಕ್ತಾ ಕುಂತವಳಲ್ಲ. ಸರಿ ಅವಳು ಬುದ್ಧಿ ಕಲ್ತಿರೋದು. ಹ್ಞೂ, ನೀವಾರೇ ಒಂಚೂರು ಬುದ್ಧಿ ಹೇಳ್ರಪ್ಪ. ಹೇಳ್ಬಿಟ್ಟು ನಾನು ದುಡ್ಡು ಇಸ್ಕೊಡಿ. ಕಾಳಮ್ಮಂಗೆ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.